ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಶ್ರೀ ಶಕ್ತಿ ಸವಿರುಚಿಯಿಂದ ಇಂದು ನವರಾತ್ರಿ ಎರಡನೇ ದಿನ ಆಗಿತ್ತು. ನವರಾತ್ರಿ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿ ಪೂಜೆ ಮತ್ತು ಇವತ್ತಿನ ಬಣ್ಣ ಬಂದು ರೆಡ್ ಕಲರ. ನಾವು ಬೆಳಿಗ್ಗೆ ಬೇಗನೆ ಹೋಗಿ ಬನ್ನಿ ಗಿಡ ಪೂಜೆ ಮಾಡಿ ನಾವೆಲ್ಲರೂ ನೆಗೇನು ಮಕ್ಕಳು ಎಲ್ಲರೂ ಆದಷ್ಟು ನಮಗೆ ಎಲ್ಲರೂ ಪೂಜೆಗೆ ಯಾರ್ಯಾರು ಸಿಗ್ತಾರಲ್ಲ ಅವ್ರ ಜೋಡಿ ಒಂದಿಷ್ಟು ಫೋಟೋಗಳು ತಕ್ಕೊಳ್ಳೋದು, ಅದೊಂಥರ ಹೆಣ್ಮಕ್ಳಿಗೆ ಖುಷಿನ. ಈ ರೀತಿಯಾಗಿತ್ತು ಪೂಜೆ. ಮತ್ತು ಇವತ್ತಿಂದು ಮುಂಜಾನೆನ ನೈವೇದ್ಯ ಮಾಡೀನಿ. ಶಾವಿಗೆ ಪಾಯಸ, ಚಪಾತಿ, ಅನ್ನ, ಬದ್ನಿಕಾಯಿ ಪಲ್ಯ ಈ ರೀತಿ ನೈವೇದ್ಯ ಆಗಿತ್ತು ಇವತ್ತಿಂದು. ನಾನು ನಿನ್ನೆ ಮುಂಜಾನೆ ಲಗುನ ಬೇಗನೆ ವಿಡಿಯೋ ಹಾಕಿರೋದ್ರಿಂದ ಸಂಜೆ ಮಾಡಿ ನೈವೇದ್ಯಕ್ಕೆ ನಾನು ಸಜ್ಜಕ ಮಾಡಿದ್ನಿ. ನೈವೇದ್ಯಕ್ಕೆ ಸಜ್ಜಕ, ಬದ್ನಿಕಾಯಿ ಪಲ್ಯ, ಅನ್ನ ಈ ರೀತಿ ನೈವೇದ್ಯ ಆಗಿತ್ತು. ಸಜ್ಜಕದ ಫುಲ್ ಡೀಟೇಲ್ ವಿಡಿಯೋ ನಿಮ್ಮೊಂದಿಗೆ ತೋರ್ಸಾತ ನೋಡ್ರಿ. ಈ ಬಟ್ಟಲೇ ಒಂದು ಬಟ್ಲ ರವಾ ತೊಗೊಂಡನು, ಅರ ಬೆಲ್ಲನ ಒಂದು ಅರ್ಧ ತೊಗೊಂಡನು ಮತ್ತು ಅದ ಸಮ ಪ್ರಮಾಣದಿಂದ ಮೂರು ಬಟ್ಲ ನೀರು ಹಾಕಿದೆ ನಾನು. ಒಂದು ಸ್ವಲ್ಪ ಗಟ್ಟಿ ಮಾಡಿದ್ದೇನೆ, ಅಂದ್ರೆ ನೈವೇದ್ಯಕ್ಕೆ ಆತು ಮತ್ತು ಉಣ್ಣಾಕು ಚಲೋ ಆಗ್ತೈತೆ ಅಂತೇಳಿ. ನಿಮಗೆ ತೆಳುವಾಗೆ ಬೇಕಾಗಿತ್ತಂದ್ರೆ ನಾಲ್ಕು ಬಟ್ಲ ನೀರು ಹಾಕ್ಬೋದು. ಈ ರೀತಿ ಮೂರು ಬಟ್ಲ ನೀರು ಹಾಕಿ ಕಾಸ ಅದನ್ನು ಕುದಿಯಾಕಿಡಬೇಕು. ರವಾ ನಾನು ಎಲ್ಲ ಒಮ್ಮೆ ಹುರಿದಿಟ್ಟಿರ್ತೇನೆ, ಒಂದು ಕೆ ಜಿ ಎರಡು ಕೆ ಜಿ ತಂದದ್ದು ಅಷ್ಟು ಉಪ್ಪಿಟ್ಕೊಂಡು ಬರ್ತೈತಂತೆ ಕಾಸ ಹುರಿದಿಟ್ಟಿರ್ತಾನು. ನೀವು ಉಪ್ಪಿಟ್ಟು ರವಾನು ತೊಗೋಬೋದು ಮತ್ತು ಸಣ್ಣ ಬಾಂಬೆ ರವಾನು ತೊಗೋಬೋದು, ಎರಡೂ ನಡಿತೈತಿ. ಆದ್ರೆ ಅಳತಿ ಮಾತ್ರ ಸೇಮ್ ಮೆಜರ್ಮೆಂಟ. ಸಣ್ಣ ರವಾಕ್ಕೆ ಒಂದು ಸ್ವಲ್ಪ ಕಡಿಮೆ ಎರಡು ಅರ್ಧ ಹಾಕೋದು, ಊಟನ ರವಾಕ್ಕೆ ಮೂರು ಹಾಕ್ಬೋದು. ಇದು ತಿನಿಸು ಲಘುನ ಆಗ್ತೈತಿ ಮತ್ತು ಹೆಲ್ದಿನೂ ಕೂಡ ಇದು. ಬೆಲ್ಲ ಸಜ್ ಗೋಧಿ ರವಾ ಮತ್ತು ಅದು ಎಲ್ಲ ಚಲೋ ಅನಿಸ್ತೈತಿ ಮತ್ತು ಲಘುನು ಮಾಡಕ್ಕೆ ಚಲೋ ಆಗ್ತೈತಿ. ಆಮೇಲೆ ಬೆಲ್ಲ ನೀರು ಅದೇನು ಕುದಿಯಾಕೆ ಇಡ್ತವಲ್ಲ, ಕುದ್ದಿಂದ ರವೆ ಹಾಕಿ ಕಾಸ ಈ ರೀತಿ ಕುದಿಸ್ಬೇಕು ಅದನ್ನು ಚಂದಾಗ. ಒಂದು ಸ್ವಲ್ಪ ನೀವು ಕುದ್ದಿಂದ ಇದಕ್ಕೆ ಒಂದು ನನ್ನ ಟಿಪ್ಸ ಅಂದ್ರೆ ಒಂದು ಸಾಳಿಗೆ ಅಂತೇವೆ ನಾವು, ಒಂದು ಸ್ವಲ್ಪ ಅಂಟು ಅಂಟ ಜಿಗಟ್ ಜಿಗಟ್ ಆಗಬಾರ್ದು ಅನ್ನೋಂಗಿದ್ರೆ ಒಂದು ಅರ್ಧ ಹೊಟ್ಟೆ ತಣ್ಣೀರು ಹಾಕಬೇಕು. ಈ ರೀತಿ ಕುದಿಯೋ ಟೈಮ್ ಒಳಗೆ ಒಂದು ಅರ್ಧ ಹೊಟ್ಟೆ ನೋಡಿರಿ ತಣ್ಣೀರು ಹಾಕಿ ಕಾಸ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕೀನಿ ನಾನು. ಅಂದ್ರೆ ತಣ್ಣೀರು ಹಾಕಿದ್ರೆ ನಿಮ್ಗೆ ಅಂಟಂಟು ಆಗಂಗಿಲ್ಲ, ಚಲೋ ಆಗ್ತೈತಿ. ನೀವು ಹಂಗೆ ಕುದಿಸಿ ಮಾಡೋದ್ರಿಂದನೂ ಅದು ಒಂಥರ ಟೇಸ್ಟ್ ಆಗ್ತೈತಿ, ಇಲ್ಲ ಅನ್ನೋದಿಲ್ಲ. ಆದ್ರೆ ಒಂದು ಸ್ವಲ್ಪ ಅಂಟಂಟಾಗುಲ್ಲ, ಇದು ಇದೊಂಥರ ಟೇಸ್ಟ್ ಆಗ್ತೈತಿ. ಒಂದು ಅರ್ಧ ಹೊಟ್ಟೆ ಎಷ್ಟು ನೀರು ಹಾಕಬೇಕು. ಮೊದಲು ಮೂರು ಹೊಟ್ಟೆ ಹಾಕಿರ್ತಾನು, ಆಮೇಲೆ ಮತ್ತು ನಾವು ಒಂದು ಅರ್ಧ ಹೊಟ್ಟೆ ಹಾಕಿರ್ತಾನು. ಈ ರೀತಿ ನೀವು ಸಜ್ಜಕ ಮಾಡಿ ನೋಡಿರಿ, ಭಾಳ ಟೇಸ್ಟ್ ಆಗ್ತೈತಿ ಮತ್ತು ಸೂಪರಾಗಿರ್ತೈತಿ. ಮೇಲ್ಗಡೆ ತುಪ್ಪ ಮತ್ತು ಏಲಕ್ಕಿ ಪುಡಿ ಹಾಕಿ ಕಾಸ ಇದೊಂದು ಡಿಶ್ ನಿಮಗೆ ನಾನು ಹೇಳೇ ಇರ್ಕಿಲ್ಲ, ಇದನ್ನು ಮಾಡಿ ತೋರಿಸಿರ್ಕಿಲ್ಲ. ಬರೀ ಪ್ರತಿ ಸಲ ಕಾ ಸಜ್ಜಕ ಮಾಡಿರ್ತಾನು ಸಜ್ಜಕ ಮಾಡಿರ್ತಾನೋ ಅಂತ ಹೇಳಿರ್ತಾನು. ಅದಕ್ಕೆ ಇವತ್ತು ನೈವೇದ್ಯಕ್ಕೆ ಫುಲ್ ಡೀಟೇಲ್ ನಿಮ್ಮೊಂದಿಗೆ ಹಂಚ್ಕೊಂಡನು. ಅನ್ನ, ಬದ್ನಿಕಾಯಿ ಪಲ್ಯ, ಸಜ್ಜಕ ಮತ್ತು ಈ ಸಜ್ಜಕ ಜೋಡಿ ಹಪ್ಪಳ, ಶಾಂಡ್ಗಿ ಏನಾರ ಇದ್ರೂ ಟೇಸ್ಟ್ ಆಗ್ತೈತಿ. ಇದು ಮಕ್ಕಳಿಗೆ ಮಾತ್ರ ಭಾಳ ಚಲೋ. ನೀವೆಲ್ಲರೂ ಮಕ್ಕಳಿಗೆ ಮಾಡಿ ಮಾಡಿ ತಿನ್ನಿಸ್ರನು ಚಲೋ ಆಗ್ತೈತಿ. ನಾವು ನಮ್ಮ ಮಕ್ಕಳು ಸಣ್ಣವರಿದ್ದಾಗ ಹೆಚ್ಚಿಗೆ ಮೊದಲು ಇದನ್ನು ಮಾಡಿ ತಿನ್ನಿಸ್ತಿದ್ದು. ನಮ್ಮ ತವ್ರ ಮನೆ ಕಡೆ ಅದು ಎಲ್ಲ ನಮ್ಮ ಅಪ್ಪಾರದು ಎಲ್ಲ ಬೆಳಗ್ಗೆ ಎದ್ದು ಹೊಲಕ್ಕೆ ಹೋಗುವಾಗ, ನಮ್ಮ ದೊಡ್ಡಪ್ಪ ಆಗಲಿ ನಮ್ಮ ಅಪ್ಪಾರದು ಎಲ್ಲರೂ ಬೆಳಗ್ಗೆ ಎದ್ದು ಸ್ಕೂಲ್ಗೆ ಅದು ಹೊಲಕ್ಕದು ಹೋಗುವಾಗ ಒಂದು ಬಟ್ಲ ಇದನ್ನು ಉಂಡ ಹೊಲ ಹೋಗ್ತಿದ್ರಂತ ಹೊರಗೆ. ಸಜ್ಜಕ ಉಂಡಾರು ಗಟ್ಟಿ ಭಾಳ ಅಂತ ಕಾಸ ಪ್ರತಿ ದಿವಸನೂ ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ಮಾಡೇ ಮಾಡ್ತಾರೆ ಸಜ್ಜಕ.
ಇದು ಮಾಡಾಕೂ ಈಸಿನೂ ಐತಿ ಮತ್ತು ಹೆಲ್ದಿನೂ ಅಂತ ಕಾಸು ಮೊದಲು ಹೇಳಿದನು. ಈ ರೀತಿ ನೀವೆಲ್ಲರೂ ಸಜ್ಜಕ ಮಾಡಿ ನೋಡ್ರಿ, ಭಾಳ ಟೇಸ್ಟ್ ಆಗ್ತೈತಿ. ಮಕ್ಳಿಗೆ ಮಾತ್ರ ಭಾಳ ಸೂಪರ್ ಅನಿಸ್ತೈತಿ. ನನ್ನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಫಸ್ಟ್ ಟೈಮ್ ಯಾರು ನೋಡತ್ತಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.